ಎಲ್ಲರಿಗೂ ನಮಸ್ಕಾರ. ಏಳನೇ ತರಗತಿಯ ಸಮಾಜ ವಿಜ್ಞಾನ ಪರಿಷ್ಕೃತ ಎರಡು ಸಾವಿರ ಇಪ್ಪತ್ತ್ನಾಲ್ಕು ರಾಜ್ಯಶಾಸ್ತ್ರ ವಿಭಾಗದ ಅಧ್ಯಾಯ ರಾಜ್ಯ ಸರ್ಕಾರ. ಈ ಅಧ್ಯಾಯದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿನ ವಿಡಿಯೋಗಳು ನಿಮಗೆ ಬೇಕಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೋಡಬಹುದು. ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ಶಿಕ್ಷಕರ ಪ್ರತಿನಿಧಿಗಳು ಡ್ಯಾಶ್ ಸದನದ ಸದಸ್ಯರು. ವಿಧಾನ ಪರಿಷತ್ತು. ಶಿಕ್ಷಕರ ಪ್ರತಿನಿಧಿಗಳು ವಿಧಾನ ಪರಿಷತ್ ಸದನದ ಸದಸ್ಯರು. ಸುವರ್ಣಸೌಧ ಡ್ಯಾಶ್ ನಗರದಲ್ಲಿದೆ. ಬೆಳಗಾವಿ. ಸುವರ್ಣಸೌಧ ಬೆಳಗಾವಿ ನಗರದಲ್ಲಿದೆ. ವಿಧಾನಸಭೆ ಕಲಾಪಗಳು ಡ್ಯಾಶರ ನೇತೃತ್ವದಲ್ಲಿ ನಡೆಯುತ್ತದೆ. ಅಧ್ಯಕ್ಷರು. ವಿಧಾನಸಭೆ ಕಲಾಪಗಳು ಅಧ್ಯಕ್ಷರ ನೇತೃತ್ವದಲ್ಲಿ ನಡೆಯುತ್ತದೆ. ರಾಜ್ಯಪಾಲರನ್ನು ಡ್ಯಾಶರು ನೇಮಕ ಮಾಡುತ್ತಾರೆ. ರಾಷ್ಟ್ರಪತಿ. ರಾಷ್ಟ್ರಪತಿ. ಕರ್ನಾಟಕ ವಿಧಾನಸಭೆ ಸದಸ್ಯರ ಸಂಖ್ಯೆ ಡ್ಯಾಶ್ ಎರಡು ನೂರ ಇಪ್ಪತ್ತ್ನಾಲ್ಕು. ಎರಡು ನೂರ ಇಪ್ಪತ್ತ್ನಾಲ್ಕು. ಗುಂಪುಗಳಲ್ಲಿ ಚರ್ಚಿಸಿ ಉತ್ತರಿಸಿ. ದ್ವಿಸದನ ಪದ್ಧತಿ ಎಂದರೇನು? ಶಾಸಕಾಂಗವು ಎರಡು ಸದನಗಳನ್ನು ಒಳಗೊಂಡಿದ್ದರೆ ಅದನ್ನು ದ್ವಿಸದನ ಪದ್ಧತಿ ಎನ್ನುವರು. ಶಾಸಕಾಂಗವು ಎರಡು ಸದನಗಳನ್ನು ಒಳಗೊಂಡಿದ್ದರೆ ಅದನ್ನು ದ್ವಿಸದನ ಪದ್ಧತಿ ಎನ್ನುವರು. ನಿಮ್ಮ ವಿಧಾನಸಭಾ ಕ್ಷೇತ್ರದ ಶಾಸಕರು ಯಾರು? ಇಲ್ಲಿ ಉತ್ತರಗಳು ಏನಾಗ್ತವೆ ಅಂದರೆ ಬೇರೆ ಬೇರೆ ರೀತಿಯಲ್ಲಿ ಬರುತ್ತೆ. ವಿದ್ಯಾರ್ಥಿಗಳು ಗಮನಿಸಬೇಕು. ಕರ್ನಾಟಕದಲ್ಲಿರುವ ಎರಡು ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರಗಳ ಎಮ್ ಎಲ್ ಎಗಳ ಲಿಸ್ಟನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ. ನಿಮ್ಮದು ಯಾವ ಕ್ಷೇತ್ರ ಬರುತ್ತೆ ಆ ಎಮ್ ಎಲ್ ಎ ಹೆಸರನ್ನು ವಿದ್ಯಾರ್ಥಿಗಳು ಇಲ್ಲಿ ಬರೀಬೇಕಾಗುತ್ತೆ. ವಿಡಿಯೋ ಇದು ಫಾಸ್ಟ್ ಅನಿಸಿದರೆ ಪಾಸ್ ಮಾಡಿಬಿಟ್ಟು ನಿಮ್ಮ ಕ್ಷೇತ್ರದ ಎಮ್ ಎಲ್ ಎನ್ನು ನೀವು ಹುಡುಕೊಂಡ್ಬಿಟ್ಟು ಬರಿಬೋದು ಉತ್ತರವನ್ನು. ವಿಡಿಯೋ ಇದು ಫಾಸ್ಟ್ ಅನಿಸಿದರೆ ನೀವು ವಿಡಿಯೋ ಪಾಸ್ ಮಾಡಿಬಿಟ್ಟು ನಿಮ್ಮ ಕ್ಷೇತ್ರವನ್ನು ಹುಡುಕಿಕೊಂಡು ಬರೀರಿ. ಒಂದು ಸೈಡು ಕ್ಷೇತ್ರ ಇದೆ, ಇನ್ನೊಂದು ಸೈಡು ಆ ಎಮ್ ಎಲ್ ಎ ಹೆಸರಿದೆ. ಸೊ ಒಟ್ಟು ಕರ್ನಾಟಕದಲ್ಲಿ ಎರಡು ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರಗಳಿವೆ. ಆ ಎರಡು ನೂರ ಇಪ್ಪತ್ತ್ನಾಲ್ಕು ಕ್ಷೇತ್ರಗಳ ಎಮ್ ಎಲ್ ಎಗಳ ಹೆಸರನ್ನು ಇಲ್ಲಿ ಲಿಸ್ಟನ್ನು ಕೊಡಲಾಗಿದೆ. ಒಂದು ಸೈಡು ಕ್ಷೇತ್ರ ಇದೆ, ಇನ್ನೊಂದು ಸೈಡು ಅವರ ಹೆಸರಿದೆ. ವಿದ್ಯಾರ್ಥಿಗಳು ಗಮನಿಸಿಬಿಟ್ಟು ತಮ್ಮ ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟು ಆ ಕ್ಷೇತ್ರದ ಎಮ್ ಎಲ್ ಎ ಹೆಸರನ್ನು ಇಲ್ಲಿ ಬರಿಬೇಕಾಗತ್ತೆ ವಿದ್ಯಾರ್ಥಿಗಳು.
ಅಂದರೆ ಇದಕ್ಕೆ ಉತ್ತರ ಬೇರೆ ಬೇರೆ ಆಗುತ್ತೆ. ಒಂದು ಕ್ಷೇತ್ರದಿಂದ ಬೇರೆ ಕ್ಷೇತ್ರದ ವಿದ್ಯಾರ್ಥಿ ತಮ್ಮ ಎಮ್ ಎಲ್ ಎ ಹೆಸರನ್ನು ಬರೀಬೇಕಾಗುತ್ತೆ. ಸೊ ಹೀಗಾಗಿ ಒಬ್ಬರೇ ಎಮ್ ಎಲ್ ಎ ಹೆಸರನ್ನ ಇಲ್ಲಿ ಬರಲಿಕ್ಕಾಗೋ ಆಗೋದಿಲ್ಲ. ಸೊ ನಿಮ್ಮ ನಿಮ್ಮ ಕ್ಷೇತ್ರದ ಎಮ್ ಎಲ್ ಎ ಹೆಸರನ್ನ ವಿದ್ಯಾರ್ಥಿಗಳು ಇಲ್ಲಿ ಬರೀಬೇಕಾಗತ್ತೆ. ಒಟ್ಟು ಎರಡುನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳು. ಓಕೆ, ನೆಕ್ಸ್ಟ್ ಹೋಗೋಣ. ರಾಜ್ಯಪಾಲರ ಯಾವುದಾದರೂ ಎರಡು ಅಧಿಕಾರಗಳನ್ನು ಹೇಳಿ. ರಾಜ್ಯಪಾಲರ ಅಧಿಕಾರಗಳು: ವಿಧೇಯಕಗಳಿಗೆ ಒಪ್ಪಿಗೆ ನೀಡುವುದು, ಅತಂತ್ರ ಸಮಯದಲ್ಲಿ ರಾಜ್ಯ ಸರ್ಕಾರವನ್ನು ವಜಾ ಮಾಡುವುದು, ರಾಷ್ಟ್ರಪತಿ ಆಳ್ವಿಕೆ ಸಮಯದಲ್ಲಿ ರಾಜ್ಯದ ಆಡಳಿತ ನಡೆಸುವುದು. ಮುಖ್ಯಮಂತ್ರಿಯವರ ಮುಖ್ಯ ಅಧಿಕಾರ ಮತ್ತು ಕರ್ತವ್ಯಗಳು ಯಾವುವು? ಮುಖ್ಯಮಂತ್ರಿಯವರ ಮುಖ್ಯ ಅಧಿಕಾರ ಮತ್ತು ಕರ್ತವ್ಯಗಳು: ಮುಖ್ಯಮಂತ್ರಿಯವರ ಸಲಹೆಯ ಮೇರೆಗೆ ರಾಜ್ಯಪಾಲರು ಮಂತ್ರಿಗಳನ್ನು ನೇಮಿಸುತ್ತಾರೆ. ಖಾತೆಗಳ ಹಂಚಿಕೆ, ಮುಖ್ಯಮಂತ್ರಿಗಳ ಪದಚ್ಯುತಿಗೊಳಿಸುವ ಅಧಿಕಾರ, ಕೇಂದ್ರ ಮತ್ತು ರಾಜ್ಯಗಳ ನಡುವೆ ಉತ್ತಮ ಸಂಬಂಧ ಇಟ್ಟುಕೊಳ್ಳುವುದು, ಉತ್ತಮ ಆಡಳಿತ ನಡೆಸುವುದು ಉತ್ತಮ ಆಡಳಿತ ನಡೆಸುವುದು. ವಿಧಾನಸಭಾ ಸದಸ್ಯರ ಕರ್ತವ್ಯಗಳನ್ನು ಹೇಳಿ. ವಿಧಾನಸಭಾ ಸದಸ್ಯರ ಕರ್ತವ್ಯಗಳು: ಕ್ಷೇತ್ರದಲ್ಲಿ ಪ್ರವಾಸ ಕೈಗೊಳ್ಳುವುದು, ಜನರ ಸಮಸ್ಯೆಗಳನ್ನು ತಿಳಿಯುವುದು, ಸಮಸ್ಯೆಯನ್ನು ಪರಿಹಾರ ಮಾಡುವುದು, ಅಂದರೆ ಈ ಸಮಸ್ಯೆಗಳನ್ನು ಪರಿಹಾರ ಮಾಡುವುದು, ಯೋಜನೆಗಳು ಜನರಿಗೆ ದೊರೆಯುವಂತೆ ಮಾಡುವುದು. ಅಂದರೆ ಸರ್ಕಾರದ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಆ ಸರ್ಕಾರದ ಯೋಜನೆಗಳಿಂದಲೂ ಆ ಯೋಜನೆಗಳು ಜನರಿಗೆ ದೊರೆಯುವಂತೆ ಮಾಡುವುದು. ಇವೆಲ್ಲವೂ ವಿಧಾನಸಭೆ ಸದಸ್ಯರ ಕರ್ತವ್ಯಗಳು.